ಜೂನ್ ಇಪ್ಪತ್ಮೂರಕ್ಕೆ ರಾಯಚೂರಿನಲ್ಲಿ ಮುಖ್ಯಮಂತ್ರಿಗಳ ಕಾರ್ಯಕ್ರಮ, ಮುನ್ನೂರ ಎಪ್ಪತ್ತೊಂದು ಜೆ ದಶಮಾನೋತ್ಸವ, ಬುಡಕಟ್ಟು ಉತ್ಸವ, ಒಂಬೈನೂರ ಮೂವತ್ತಾರು ಕೋಟಿ ರು ವೆಚ್ಚದ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ, ಉದ್ಘಾಟನೆ. ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಅವರಿಂದ ಜೂನ್ ಇಪ್ಪತ್ಮೂರರಂದು ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ ನಾನಾ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ಮತ್ತು ಅಡಿಗಲ್ ಸಮಾರಂಭದ ಜೊತೆಗೆ ಮುನ್ನೂರ ಎಪ್ಪತ್ತೊಂದು ಜೆ ದಶಮಾನೋತ್ಸವ ಮತ್ತು ಬುಡಕಟ್ಟು ಉತ್ಸವ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ನೀಡಲು ಶ್ರೀ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರುವ ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಸನಗೌಡ ದದ್ದಾಲ್ ರವರು ರಾಯಚೂರು ಎಲ್ಲ ನನ್ನ ಗ್ರಾಮೀಣ ಕ್ಷೇತ್ರದ ಮತದಾರ ಬಂಧುಗಳು ಯರಗೇರ ರಂಗನಾಥ ಸ್ವಾಮಿಯ ದೇವಸ್ಥಾನ ಹತ್ತಿರ ಸಭೆಗೆ ಆಹ್ವಾನಿಸಲು ತಿಳಿಸಿದರು. ವರದಿ ಗಾರಲದಿನ್ನಿ ವೀರನಗೌಡ.
ಅದಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಲ್ಲ ಸಚಿವರು ಕೂಡ ವಿಶ್ವವಿದ್ಯಾಲಯದಲ್ಲಿ ಇವತ್ತು ಹೆಲ್ಪ್ಯಾಡ್ ಮಾಡಿಸಿದ್ವಿ. ಮತ್ತು ಇವತ್ತು ಎರಡು ನೂರ ಇಪ್ಪತ್ನಾಲ್ಕು ಎಕರೆ ಭೂಮಿ ಇರುವಂಥ ವಿಶ್ವವಿದ್ಯಾಲಯ ಬಹಳ ಸುಂದರವಾದಂಥ ಜಾಗ ಕೂಡ ಇದೆ. ಹಿಂದೆ ಪಿ ಜಿ ಸೆಂಟರ್ ಏನು ನಡೀತಾ ಇತ್ತು, ಇವತ್ತು ಅಲ್ಲಿ ಮೂಲಭೂತಗಳನ್ನು ನಮಗೆ ಅವಶ್ಯಕತೆ ಬಹಳಷ್ಟು ಇದೆ. ಹಾಗಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳು ನಮ್ಮ ಸಚಿವ ಸಚಿವರನ್ನ ಅವರ ಗಮನಕ್ಕೆ ತರುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅಲ್ಲಿ ಬೋಧಕರಿರ್ಬೋದು, ಬೋಧಕ ಬೋಧಕರು ಇತರರಿರ್ಬೋದು ಮತ್ತು ಮೂಲಭೂತದ ಅಡ್ಮಿನಿಸ್ಟ್ರೇಟಿವ್ ಭವನಗಳಿರ್ಬೋದು, ಎಲ್ಲವನ್ನ ಅವ್ರನ್ನ ಬಂದಂಥ ಸಂದರ್ಭದಲ್ಲಿ ಅವ್ರ ಗಮನಕ್ಕೆ ತರುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಈಗ ಎಚ್ ಕೆ ಡಿ ಬಿ ವತಿಯಿಂದ ನಾವು ಕೂಡ ಕೆಲವು ಅನುದಾನವನ್ನು ಕೊಡ್ತಾ ಇದ್ದೀವಿ, ಹಾಸ್ಟೆಲ್ಗಳ ನಿರ್ಮಾಣವನ್ನು ಆಗ್ತಾ ಇದ್ದೀವಿ. ಇನ್ನು ನಮಗೆ ಹೆಚ್ಚಿನ ಸಂಖ್ಯೆ ಅನುದಾನದ ಅವಶ್ಯಕತೆ ಇದೆ, ಮುಖ್ಯಮಂತ್ರಿಗಳನ್ನ ಕೇಳ್ತಾ ಇದ್ದೀವಿ.
ಸರ್, ಈಗ ಎಸ್ ಟಿ ಹಾಸ್ಟೆಲ್ ಜನವರಿ.
ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ ಇಪ್ಪತ್ತ್ ಮೂರನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಡೆಯುವಂಥ ಕಾರ್ಯಕ್ರಮದಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ರಾಜ್ಯಸಭಾ ಸದಸ್ಯರು ಮತ್ತು ಎ ಎಸ್ ಎಸ್ ಅಧ್ಯಕ್ಷರು, ರಾಜ್ಯಸಭಾ ವಿರೋಧ ಪಕ್ಷದ ನಾಯಕರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ವಿವಿಧ ಇಲಾಖೆಯ ಸಚಿವರು ಕೂಡ, ಸಚಿವ ಸಂಪುಟದ ಸಚಿವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಇವತ್ತು ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯವನ್ನ ಬೋರ್ಡ್ ಅನಾವರಣ ಇದೆ ಮತ್ತು ಬುಡಕಟ್ಟು ಉತ್ಸವವನ್ನ ಬುಡಕಟ್ಟು ಉತ್ಸವವನ್ನ ಕಾರ್ಯಕ್ರಮ ಇದೆ ಮತ್ತು ವಿವಿಧ ಫಲಾನುಭವಿಗಳಿಗೆ ಬೆನಿಫಿ ಬೆನಿಫಿಷರಿಗಳಿಗೆ ವಿತರಣೆ ಕಾರ್ಯಕ್ರಮವಿದೆ. ಮತ್ತು ಅದರ ಜೊತೆಗೆ ಇವತ್ತು ವಿವಿಧ ನಮ್ಮ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ ಒಂಬೈನೂರ ಮೂವತ್ತಾರು ಕೋಟಿ ರೂಪಾಯಿಗಳನ್ನ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಕಾರ್ಯಕ್ರಮವನ್ನ ಇದೆ. ಹಾಗಾಗಿ ಈ ಕಾರ್ಯಕ್ರಮವನ್ನ ಯರಗೇರ ಗ್ರಾಮದ ರಂಗನಾಥ ಸ್ವಾಮಿ ಟೆಂಪಲ್ ಹತ್ರ ಈ ಕಾರ್ಯಕ್ರಮವನ್ನ ಏರ್ಪಡಿಸಿದ್ವಿ. ಈ ಕಾರ್ಯಕ್ರಮದಲ್ಲಿ ಬೃಹತ್ ಸಂಖ್ಯೆಯಲ್ಲಿ ಎಲ್ಲ ನನ್ನ ಕ್ಷೇತ್ರದ ಮತದಾರರು ಮತ್ತು ಎಲ್ಲ ಜನರು ಕೂಡ ಇದರಲ್ಲಿ ಭಾಗವಹಿಸಬೇಕಂತ ಕೂಡ ಇದು ಸಭಾದಲ್ಲಿ ಕೇಳ್ತಾ ಇದ್ದೀವಿ.